om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ನಾವು ಮಾಡುವ ಯಾವುದೇ ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು ಒಳ್ಳೆ ಕೆಲಸ, ಅದು ಇಬ್ಬರಿಗೆ ಇಷ್ಟ ಆದರೆ ಸಾಕು. ಬೇರೆಯವರಿಗೆ ಇಷ್ಟ ಆಗುತ್ತೋ ಇಲ್ವೋ ಅದು ಸೆಕೆಂಡ್ರಿ. ಅಥವಾ ಬೇರೆಯವರಿಗೋಸ್ಕರ ನಾವು ಒಬ್ಬರಿಗೆ ಏನು ಸಹಾಯ ಮಾಡೋದಾಗಲಿ ಅಥವಾ ಒಳ್ಳೆ ಕೆಲಸ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಾಗಲಿ ಮಾಡಬಾರ್ದು, ಆಯಿತಾ? ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಮಾಡಬೇಕು. ಮತ್ತು ಈ ಇಬ್ಬರಿಗೆ ಇಷ್ಟ ಆದರೆ ಅದು ಸಾಕು, ಅದು ಸಾರ್ಥಕ್ಯವಾಗುತ್ತೆ. ಮತ್ತು ಅದು ಯಾವುದೋ ಒಂದು ರೂಪದಲ್ಲಿ ಪುನಃ ನಮಗೆ ಒಂದು ಹಿಂದಿರುಗಿ ಬರುತ್ತೆ. ಯಾವುದೋ ಒಂದು ನಮಗೆ ಬೇಕಾದಾಗ ಅದು ಹಿಂದಿರುಗಿ ಬರುತ್ತೆ. ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೇನೆ, ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋ ನೋಡೋದು ಮಾತ್ರ like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಅದೇ ಬಗ್ಗೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಹಾಗೆಯೇ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗಲೂ ಸಮಸ್ಯೆನ ಡೀಟೇಲ್ ಆಗಿ ಬರೆದುಕೊಳ್ಳಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಸಮಸ್ಯೆ ಖಂಡಿತವಾಗಲೂ ಚಿಕ್ಕ ಪುಟ್ಟ ಪರಿಹಾರ ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಅದನ್ನು ಕರೆಕ್ಟಾಗಿ ಮಾಡಿದರೆ ಆದಷ್ಟು ನಿಮ್ಮ ಸಮಸ್ಯೆಯಿಂದ ಹೊರಬರ್ಬೋದು ಅಂತ ಹೇಳ್ತೇನೆ. ಹಾಗೆ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ ನಿಮ್ಮ ಪರವಾಗಿ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರುತ್ತೆ, ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಸ್ವಲ್ಪ ಸಮಯದ ಅಭಾವದ ಇರೋದ್ರಿಂದ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಚಿಂತೆ ಬೇಡ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಪ್ರಶ್ನೆ ನೋಡಿದ ತಕ್ಷಣ ನಾನು ಸ್ಪಂದಿಸ್ತೇನೆ. ಸ್ವಲ್ಪ ಆಚೆ ಈಚೆ ಆಗಬಹುದು, ಆದರೂ ನೋಡಿದ ತಕ್ಷಣ ನಾನು ಸ್ಪಂದಿಸ್ತೇನೆ. ಅದಕ್ಕೆ ಏನು ಬೇಕು ಅದನ್ನು ನಾನು ಅಲ್ಲಿ ಸೂಚಿಸ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ ನಿಮ್ಮ ಮೇಲೆ, ನನ್ನ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು, ಯಾರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ? ನನ್ನ ಕುಟುಂಬದ ಸದಸ್ಯರಾಗಿ ಹೋಗಿರುವಂಥದ್ದು Vasantacharya, Srinivasa Murthy, Savitramma, Anuradha, Bindu Bhati, Dikshita M, Guruswamy, Manjula S, MV Lakshmi, Sumitra Shetty, Gopal, Vaishnavi, Girish Giri, Mani, Anand Kumbar ಇವರ ಮೇಲೆ ಆ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ, ವಿಶೇಷ ಆಶೀರ್ವಾದ ಅಂತ ಹೇಳ್ತಾ ನಾನು ಹೇಳಿದೆ. ಯಾವುದೇ ನಾವು ಕೆಲಸ ಮಾಡ್ತೇವೆ, ಯಾವುದು ಚಿಕ್ಕದಾಗಲಿ ದೊಡ್ಡದಾಗಲಿ, ಒಳ್ಳೆ ಕೆಲಸ, ಕೆಟ್ಟ ಕೆಲಸ ಅಲ್ಲ, ಒಳ್ಳೆ ಕೆಲಸ. ಅದು ಯಾರದೋ ಒಂದು ಯಾವುದೋ ಒಂದು ತೋರಿಕೆಗೆ ಆಗಿರಲಿ ಅಥವಾ ಯಾರೋ ನಮ್ಮನ್ನು ಹೊಗಳಬೇಕು ಅನ್ನುವ ಅದೆಲ್ಲ ಮೈಂಡ್ಸೆಟ್ಟಲ್ಲಿ ಯಾರಿಗೂ ಉಪಕಾರ ಮಾಡಬೇಡಿ. ಒಂದು ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದ ದೃಷ್ಟಿಯಿಂದ ಮತ್ತು ನಿಮ್ಮ ಒಂದು ಖುಷಿಗೋಸ್ಕರ ಅಥವಾ ನಿಮ್ಮ ಒಂದು ಸಂತೃಪ್ತಿಗೋಸ್ಕರ ಮಾಡಿ. ಅದು ಈ ಇಬ್ಬರಿಗೆ ಇಷ್ಟ ಆದರೆ ಸಾಕು. ಬೇರೆಯವರಿಗೆ ನೀವು ಜನಗಳು ಹೊಗಳಬೇಕು ಅಥವಾ ಜನರು ನಮ್ಮನ್ನು ನೋಡಿ ಏನು ಅಟ್ಟಕ್ಕೇರಿಸಬೇಕು, ನಾವು ಹೆಲ್ಪ್ ಮಾಡಿದ್ದೇವೆ ಅಂತ ತೋರಿಕೆಗೆ ಮಾಡಬೇಡಿ. ನೀವು ಯಾವತ್ತು ತೋರಿಕೆಗೆ ಮಾಡ್ತೀರಾ ಅದರಿಂದ ನೀವು ಅದು ಎಂಥದೇ ದೊಡ್ಡದೇ ಆಗಿರಲಿ, ನೀವು ಒಳ್ಳೆಯ ಕೆಲಸ ಅಥವಾ ಒಬ್ಬರಿಗೆ ಸಹಾಯ ಮಾಡುವಂಥದ್ದಾಗಿರ್ಬೋದು, ಒಬ್ಬರಿಗೆ ನಿಮ್ಮಿಂದ ಏನು ಆಗುವಂಥದ್ದು ಮಾಡ್ಬೋದು, ಅದಕ್ಕೆ ಫಲ ಯಾವುದೇ ಒಂದು ಅಂಶ ಫಲ ಸಿಗೋದಿಲ್ಲ. ನೀವು ಮಾಡುವ ಕೆಲಸ ಒಳ್ಳೆಯ ಕೆಲಸ ನಿಮಗೆ ಖುಷಿ ಆಗಬೇಕು, ಮತ್ತು ಎಸ್ಪೆಷಲಿ ನಿಮ್ಮ ಒಳಗಿರುವ ಆತ್ಮಕ್ಕೆ ಮತ್ತು ಮೇಲಿರುವ ಭಗವಂತನಿಗೆ ಇಬ್ಬರಿಗೆ ಇಷ್ಟ ಆದರೆ ಸಾಕು. ಒಳಗಿರುವ ಆತ್ಮಕ್ಕೆ, ಮೇಲಿರುವ ಭಗವಂತನಿಗೆ, ಗೊತ್ತಾಯ್ತಾ? ಬೇರೆ ಯಾರಿಗೋಸ್ಕರ ಅವರು ಹೊಗಳಬೇಕು, ಇವರಿಂದ ನಮಗೆ ಶಾಬಾಸ್ ಸಿಗಬೇಕು, ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ನೀವು ಹೆಲ್ಪ್ ಮಾಡಬೇಡಿ. ಅದರಿಂದ ಏನೋ ಒಂದು ಎಳ್ಳಷ್ಟು ಸಾಸಿವೆ ಕಾಳಿನಷ್ಟು ನಿಮಗೆ ಅದರಿಂದ ಏನೂ ಒಂದು ಒಳ್ಳೆಯದು ಆಗಲ್ಲ. ನೀವು ಮಾಡುವ ಚಿಕ್ಕದೇ ಇರಲಿ ಅಥವಾ ದೊಡ್ಡದೇ ಎಂಥದೇ ಸಹಾಯ ಆದರೂ ಅಥವಾ ಒಂದು ಒಳ್ಳೆ ಕೆಲಸ ಆದರೂ ಅದು ನಿಮಗೆ ಪುಣ್ಯವನ್ನು ತರುತ್ತೆ. ಅಂದರೆ ನೀವು ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಯಾವುದೇ ನಿರೀಕ್ಷೆ ಇಲ್ಲದೆ, ನಿಮ್ಮ ಖುಷಿಗೋಸ್ಕರ, ನಿಮ್ಮ ಸಂತೃಪ್ತಿಗೋಸ್ಕರ, ನಿಮ್ಮ ಒಂದು ಆತ್ಮ ಇಷ್ಟಪಡುವಂಥದ್ದು ಮತ್ತು ಭಗವಂತ ಇಷ್ಟಪಟ್ಟರೆ ಅದರ ಒಂದು ಏನು ಇರುತ್ತೆ, ಆ ಒಂದು ಏನು ಬರುತ್ತೆ ರಿಸಲ್ಟ್, ಫಲಿತಾಂಶ, ಅದು ನಿಮ್ಮ ಯಾವುದೋ ಒಂದು ಸಮಯಕ್ಕೆ ಅದು ಇನ್ನೊಂದು ರೂಪದಲ್ಲಿ ನಿಮಗೆ ಬಂದು ಸೇರುತ್ತೆ. ಅದರ್ವೈಸ್ ನೀವು ಕೆಲವರು ಏನು ಮಾಡ್ತಾರೆ ಅಂದರೆ, ಹೆಲ್ಪ್ ಮಾಡಲಿಕ್ಕೆ ಮನಸ್ಸಿರುತ್ತೋ ಇಲ್ವೋ, ಬೇರೆಯವರು ನೋಡಬೇಕು, ಬೇರೆಯವರು ನಮ್ಮನ್ನು ಹೊಗಳಬೇಕು ಅಥವಾ ಇನ್ನೊಬ್ಬರಿಗೆ ತೋರಿಕೆಗೆ ಮಾಡುವಂಥದ್ದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಿದರೆ ಏನೂ 5 ಪೈಸೆ ಪ್ರಯೋಜನ ಇರೋದಿಲ್ಲ. ನಿಮ್ಮ ಇಷ್ಟಪಟ್ಟು ಮಾಡಿದರೆ ಮಾತ್ರ ನಿಮಗೆ ಅದು ಇನ್ನೊಂದು ಸಮಯದಲ್ಲಿ ನಿಮ್ಮ ಸಮಯಕ್ಕೆ ಅದು ದಕ್ಕುತ್ತೆ ಒಳ್ಳೆಯ ರೂಪದಲ್ಲಿ.